ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಮರಾಠಿ ಪೊಂಡರ ಹಲ್ಲೆ ರಾಯ್ಬಾಗ್ನಲ್ಲಿ ಭುಗಿಲೆದ್ದ ಆಕ್ರೋಶ ಮರಾಠಿ ಪೊಂಡರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ಹಿಂಪಡೆಯಬೇಕು ಅಂತ ಆಗ್ರಹ ಮರಾಠಿ ಪೊಂಡರ ರೇಷನ್ ಕಾರ್ಡ್ ಹಾಗೂ ಸರ್ಕಾರಿ ಸೌಲಭ್ಯ ರದ್ದುಪಡಿಸಿ ಅಂತ ವಿವಿಧ ಕನ್ನಡ ಪರ ಸಂಘಟನೆಗಳು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿವೆ ಮರಾಠಿಯಲ್ಲಿ ಮಾತಾಡುವಂತ ಹೇಳಿದಾಗ ಅವಾಗ ಕಂಡಕ್ಟರ್ ಹೇಳ್ತಾನೆ ನನಗೆ ಮರಾಠಿ ಬರುವುದಿಲ್ಲ ನಾನು ಕನ್ನಡದಲ್ಲೇ ಮಾತಾಡ್ತೇನೆ ಅಂತ ಹೇಳಿದಾಗ ಅವರಲ್ಲಿ ವಾದ ವಿವಾದ ಸ್ಟಾರ್ಟ್ ಆಗುತ್ತೆ ಆ ವಾದ ವಿವಾದದಿಂದ ಮುಂದೆ ಹಾಗೆ ಅಲ್ಲಿರುವಂಥ ಬಾಳೆಕುಂದ್ರಿ ಗ್ರಾಮದ ಏನು ಮರಾಠಿ ಪುಂಡ್ರದಾರಲ್ಲ ಬಸ್ಸಿನಲ್ಲಿರುವಂಥ ತಮ್ಮ ಫೋನ್ ಮುಖಾಂತರ ಮುಂದಿನ ಜನಗಳಿಗೆ ಫೋನ್ ಹೋಗ್ತಾರೆ ಎಲ್ಲ ನಮಗಿಲ್ಲಿ ಕನ್ನಡದ ಒಬ್ಬ ಕಂಡಕ್ಟರ್ನ ಮೇಲೆ ಅಲ್ಲೇ ಮಾನ್ಯ ಅನ್ಯಾಯ ಮಾಡ್ತಾಯಿದ್ದಾನೆ ಅಂತ ಬನ್ನಿ ಅಂತ ತೆರೆದಾಗ ಸುಮಾರು ಎಂಟರಿಂದ ಒಂದು ಹನ್ನೆರಡು ಜನ ಬಾಳೆಕುಂದ್ರಿ ಗ್ರಾಮದಲ್ಲಿ ಬಂದು ಈ ಮಹದೇವ್ ಎಂಬ ಒಬ್ಬ ಹುಕ್ಕೇರಿ ಎಂಬ ಸುಮಾರು ಒಂದು ಐವತ್ತು ವರ್ಷದ ಕಂಡಕ್ಟರ್ ಅನ್ಸಿಲಿ ಹಿರಿಯರು ಒಬ್ಬರು ಕಂಡಕ್ಟರ್ ಇದ್ದಾರೆ ಆ ಕಂಡಕ್ಟ್ರ್ ಮೇಲೆ ಮನಬಂದಂತೆ ಹೊಡಿತಾರೆ ಆದರೆ ಒಬ್ಬ ಹಿರಿಯ ಕಂಡಕ್ಟರ್ ಅಂತ ಮಹಾದೇವ್ರವರು ಒಂದು ಕಣ್ಣೀರ ಮುಖಾಂತರ ಒಂದು ತಮ್ಮ ಅಳಲನ್ನು ತೊಡ್ಕೋತಾರೆ ಏನಪ್ಪಾ ಅಂತಂದ್ರೆ ನಾನೊಬ್ಬ ಸರ್ಕಾರಿ ನೌಕರರಾಗಿ ಒಂದು ಕನ್ನಡದಲ್ಲಿ ಒಂದು ಟಿಕೆಟ್ ತಗೋಂಥ ಹೇಳಿದ್ದಕ್ಕೆ ನನಗೆ ಬಡದರಲ್ಲ ಅಂತೇಳಿ ಅವರು ಭಾಳ ಒಂದು ಮುಜುದರ ಕೀಡಾಗಿ ಸಾರ್ವಜನಿಕರ ಮುಂದೆ ಬಂದು ತಮ್ಮ ಅಳಲನ್ನು ತೊಡಕೊಂಡು ತಮ್ಮ ಕನ್ನಡದಲ್ಲೇ ನಮ್ಮ ಕರ್ನಾಟಕದಲ್ಲೇ ನನಗೆ ಈ ಥರ ಅಲ್ಲೇ ಆತಲ್ಲಪ್ಪ ಇನ್ನು ಮುಂದೆ ನಾವು ಬೇರೆ ರಾಜ್ಯದಾಗ ಹೆಂಗೆ ಅಂತೇಳಿ ಅವ್ರಿಗೊಂದು ಭಾಳ ನೊಂದು ಒಂದು ಎಲ್ಲ ಅಲ್ಲಿ ಮಾಧ್ಯಮದವ್ರ ಜೊತೆಗೆ ಮಾತಾಡಿದಾಗ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಪ್ರತಿಯೊಂದು ಕನ್ನಡ ಸಂಘಟನೆದವರು ಕೂಡಿಕೊಂಡು ಆ ಬೆಳಗಾವಿಯಲ್ಲಿ ಸುಮಾರು ನಾವು ಹದಿನೆಂಟು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೇವೆ ಏನಪ್ಪಾ ಅಂತಂದ್ರೆ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾಲ್ಕು ಜನ ಎಮ್ ಎಲ್ ಎರಡು ಎಂ ಪಿ ಮಹಾನಗರ ಪಾಲಿಕೆ ಆಗಿರ್ಬೋದು ಎಂ ಪಿ ಅಲ್ಲಿರುವಂಥ ತಾಲೂಕ್ ಪಂಚಾಯತ್ ಆಗಿರ್ಬೋದು ಎಲ್ಲ ಮಹಾರಾಷ್ಟ್ರ ಏಕೀಕರಣ ಕೈ ಇವತ್ತು ಏನಾಗಿತ್ತು ಪರಿಸ್ಥಿತಿ ಹೇಳಬೇಕಪ್ಪ ಅಂತಂದ್ರೆ ಒಂದು ಮಹಾನಗರ ಪಾಲಿಕೆ ಅಲ್ಲ ಒಂದು ಗ್ರಾಮ ಪಂಚಾಯತಿ ಅಲ್ಲ ಒಬ್ಬ ಎಮ್ ಎಲ್ ಎ ಒಬ್ಬ ಎಂ ಪಿ ಅಲ್ಲ ಎಲ್ಲ ಸರ್ವನಾಶ ಹೋಗಿದ್ದಾರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅನ್ನೋದು ಇವತ್ತು ಧೂಳಿಪಟ ಆಗಿ ಹೋಗಿದೆ ಬೆಳಗಾವಿದಲ್ಲಿ ಆದರೆ ಅವರಿಗೆ ದೊಡ್ಡದು ಏನೂ ಇಲ್ಲ ಆದ ಕಾರಣದಿಂದ ಇಂಥ ಸಣ್ಣ ಸಣ್ಣ ಕೆಲಸವನ್ನು ಒಬ್ಬ ಹಿರಿಯ ವಯಸ್ಸಾದಂಥ ಮಹಾದೇವ ಬಾ ಅವರ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಮನ ಬಂದಂತೆ ಬಡ್ದಿದ್ದಾರೆ ಬಡಿದು ಇವತ್ತು ಬಡಿಯೋದ್ರ ಜೊತೆಗೆ ಏನಾಗೈತಪ್ಪ ಅಂತಂದ್ರೆ ಸರ್ಕಾರದವರು ಎಷ್ಟೊಂದು ಕೆಟ್ಟ ನೀಚ ಕೃತಿಗಳಿದಾರಪ್ಪ ಅಂತಂದ್ರೆ ಬಸ್ನಲ್ಲೇ ಇರುವಂಥ ಒಬ್ಬ ಕಂಡಕ್ಟರ್ನ ಮೇಲೆ ಪೋಸ್ಕೋ ಕೇಸತ್ತ ದಾಖಲೆ ಮಾಡ್ಕೊಳ್ತಿದ್ದಾರೆ ಆದರೆ ಈ ಕರ್ನಾಟಕ ಸರ್ಕಾರ ಆಗಿರ್ಬೋದು ಪೊಲೀಸ್ ಇಲಾಖೆಯವರಾಗಿರ್ಬೋದು ತಾವು ತಿಳ್ಕೋಬೇಕು ಒಂದು ಏನಕ್ಕೆ ಇದು ಎಲ್ಲಿ ದನಿಗೆ ಆಗೈತಪ್ಪ ಅಂತಂದ್ರೆ ಬಸ್ನೊಳಗಾಗೈತಿ ಅಲ್ಲಿ ಪೋಸ್ಕೋ ಪೋಸ್ಕೋ ಕೇಸ್ ಹೆಂಗೆ ದಾಖಲು ಮಾಡ್ಕೊಳಕ್ ಬರ್ತೀವಿ ಸುಮಾರು ಐವತ್ತರವತ್ತು ಜನ ಬಸ್ನಲ್ಲಿ ಇರ್ತಾರೆ ಆದರೆ ಸರ್ಕಾರದವರು ಏನೇ ಒಂದು ತೀರ್ಮಾನ ತೊಗೋಬೇಕಾದ್ರೆ ಕನ್ನಡ ಪರವಾಗಿ ತೀರ್ಮಾನ ತೊಗೋಬೇಕು ಆದರೆ ಇವತ್ತು ಸರ್ಕಾರದವ್ರು ಏನಾಗ್ಯಪ್ಪತ್ತಂದ್ರೆ ಬೆಳಗಾವಿ ಮಹಾರಾಷ್ಟ್ರದ ಏಕೀಕರಣ ಸಮಿತಿಯವರು ಅಲ್ಲಿರುವಂಥ ರಾಜಕಾರಣಿಗಳು ಏನು ಹೇಳ್ತಾರಲ್ಲ ಅದನ್ನು ಪಾಲನೆ ಮಾಡ್ತಿದ್ದಾರೆ ಇವತ್ತು ಈ ಕರ್ನಾಟಕ ರಕ್ಷಣಾ ವೇದಿಕೆಯವರು ಹಾಗೂ ಕನ್ನಡಪರ ಎಲ್ಲ ರಾಯಭಾಗನ ಸಂಘಟನೆದವರು ಸೇರಿಕೊಂಡು ಒಂದವರಿಗೆ ಈಗಾಗಲೇ ಬೆಳಗಾವಿ ಜಿಲ್ಲೆ ಇರುವಂಥ ಎಲ್ಲ ಕನ್ನಡಪರ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಇದು ಏನಾದರೂ ಪ್ರತಿಭಟನೆ ಮಾಡಬೇಕಾದ್ರೆ ನಾವು ಇವತ್ತು ಆ ಮಹಾರಾಷ್ಟ್ರ ಏಕೀಕರಣ ಸರ್ಕಾರ ಮತ್ತು ಅಲ್ಲಿರುವಂಥ ಪೊಲೀಸ್ ಇಲಾಖೆ ನಮ್ಮ ಕಂಡಕ್ಟ್ರ್ ಮೇಲೆ ಆಗಿರುವಂಥ ಪೋಸ್ಕೋ ಕೇಸನ್ನು ಹಿಂದೆ ತಗೋಬೇಕು ಸುಮಾರು ಈಗ ನಾಲ್ಕು ಜನ ಅರೆಸ್ಟ್ ಮಾಡಿದ್ದಾರೆ ಇನ್ನೂ ನಾಲ್ಕು ಜನ ಅರೆಸ್ಟ್ ಮಾಡಬೇಕು ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಶಿಕ್ಷೆ ಕೊಡಬೇಕು ಶಿಕ್ಷೆ ಕೊಡಲಿಲ್ಲ ಅಂದ್ರೆ ಶಿಕ್ಷೆ ಕೊಡೋದ್ರ ಮುಖಾಂತರ ಅವ್ರನ್ನ ಗಡಿಪಾರು ಮಾಡಬೇಕು ಯಾಕಂದ್ರೆ ಈಗ ಗಡಿಪಾರು ಮಾಡಲಿಲ್ಲ ಅಂದ್ರೆ ಇನ್ನು ಮುಂದೆ ಮಹದೇವನ ಬೆಳವಂತಾರೆ ಮತ್ತೆ ಇನ್ನು ಬೇರೆ ಜನ ಬಡಿತಾರೆ ಆದರೆ ಕನ್ನಡಿಗರು ಎಷ್ಟು ಶಾಂತಿ ಸೌಹಾರ್ದದಲ್ಲಿ ಇದಾರಲ್ಲ ಇನ್ನು ಬೆಳಗಾವಿಯಲ್ಲಿರುವಂಥ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ತಿಳ್ಕೋಬೇಕು ಕನ್ನಡಿಗರು ಯಾಕೆ ಶಾಂತ ಆಗಿದ್ದಾರೆಪ್ಪ ಅಂತಂದ್ರೆ ಈ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನು ಎಲ್ಲ ಬಾಲ ಮುಚ್ಕೊಂಡು ಹೋಗಿದಾರಲ್ಲ ಅದಕ್ಕೋಸ್ಕರ ಕನ್ನಡಿಗರು ಶಾಂತ ಕೊಟ್ಟಿದ್ದಾರೆ ಇನ್ನು ಎಲ್ಲಾದರೂ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಎದ್ದರೆ ಇದರ ಹತ್ತು ಪಟ್ಟು ಇವತ್ತು ಇಲ್ಲಿರುವಂಥ ಕನ್ನಡಪರ ಎಲ್ಲ ಸಂಘಟನೆಗಳು ಎದ್ದು ಈ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನು ಸರ್ಕಾರಕ್ಕೆ ಇಂದ ತಾನೇ ನಿಷೇಧ ಮಾಡಬೇಕಂತೇಳಿ ಎಷ್ಟು ಬೇರೆ ಅವಳ ಮನವಿಯನ್ನು ಕೂಡ ಕೊಟ್ಟಿದ್ವಿ ಇನ್ನು ಈ ನಿಷೇಧ ಮಾಡುವವರಿಗೂ ಕೂಡ ಇನ್ನು ಕನ್ನಡಪರ ಸಂಘಟನೆ ಸುಮ್ಮನೆ ಕುತ್ಕೊಳ್ಳೋಂಗಿಲ್ಲ ಆದ ಕಾರಣದ ಆಗಿರ್ಬೋದು ಪೊಲೀಸ್ ಇಲಾಖೆಯವರು ಆಗಿರ್ಬೋದು ಎಚ್ಚೆತ್ಕೊಂಡು ಈ ಮಹದೇವ್ ಹುಕ್ಕೇರಿ ಎಂಬವರ್ತು ಸುಮಾರು ಐವತ್ತು ವರ್ಷದ ಒಬ್ಬ ಹಿರಿಯ ಕಂಡಕ್ಟರ್ ಮೇಲೆ ಕೇಸ್ ಏನು ದಾಖಲಾಕಿದಾರಲ್ಲ ಆ ಕೇಸ್ ದಾಖಲು ತಗೋಬೇಕು ಅದರ ಜೊತೆಗೆ ಏನು ಈ ಕಂಡಕ್ಟರ್ ಮೇಲೆ ಸುಮಾರು ಒಂದು ಎಂಟರಿಂದ ಹತ್ತು ಜನ ಹಲ್ಲೆ ಮಾಡಿದಾರಲ್ಲ ಅವ್ರನ್ನ ಬಂಧಿಸಿ ಗಡಿ ಪಾರ್ ಮಾಡಿ ಕನ್ನಡಿಗರಿಗೆ ನ್ಯಾಯ ಕೊಟ್ಟರೆ ಚಲೋ ಇಲ್ಲಾಂದರೆ ಈ ಬ ಇವತ್ತೇನು ರಾಯಭಾಗದಲ್ಲಿ ಎಲ್ಲ ಕನ್ನಡಪರ ಸಂಘಟನೆ ಕೇರ್ಬೋದು ನಾವು ಒಂದು ಪ್ರೆಸ್ಮೀಟನ್ನು ಕರೆದಿದ್ದೇವಲ್ಲ ಇದರ ಮುಂದಿನ ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಪ್ರೆಸ್ ಮೀಟನ್ನು ಕರೆದು ಈ ಕನ್ನಡಪರ ಇಡೀ ಸಂಘಟನೆಲ್ಲ ಕೂಡ ಈ ರಾಜ್ಯ ಹೋರಾಟ ಮಾಡೋಕ್ಕಾಗುತ್ತದೆ ಆ ಇವತ್ತು ಸರ್ಕಾರದವರಿಗಾಗಲಿ ಮತ್ತು ಇವತ್ತು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಹಾಗೂ ಪೊಲೀಸ್ ಇಲಾಖೆಯವರಿಗೆ ಇವತ್ತೊಂದು ಈ ರಾಯಭಾಗ ತಾಲೂಕದ ಎಲ್ಲ ಕನ್ನಡಪರ ಸಂಘಟನೆ ವತಿಯಿಂದ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ